ನಮಸ್ಕಾರ, News Kadaba ವೀಕ್ಷಕರಿಗೆ ಸ್ವಾಗತ. ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನೀಶ್ ಅವರು ಜನವರಿ 29, 2026ರಂದು ನಡೆದ ಸಭೆಯಲ್ಲಿ ಸರ್ಕಾರಿ ನೌಕರರಿಗೆ ಖಾದಿ ಬಟ್ಟೆಯನ್ನು ಕಡ್ಡಾಯಗೊಳಿಸಿ ಕೈಗೊಂಡಿರುವ ನಿರ್ಧಾರವು ಒಂದು ಐತಿಹಾಸಿಕ ಹೆಜ್ಜೆಯಾಗಿದೆ. ರಾಜ್ಯ ಸರ್ಕಾರದ ಆಡಳಿತದ ಚುಕ್ಕಾಣಿ ಹಿಡಿದಿರುವ ಡಾಕ್ಟರ್ ಶಾಲಿನಿ ರಜನೀಶ್ ಅವರು ಆಡಳಿತದಲ್ಲಿ ಶಿಸ್ತು ಮತ್ತು ರಾಷ್ಟ್ರೀಯತೆಯ ಜೊತೆಗೆ ಸ್ಥಳೀಯ ಆರ್ಥಿಕತೆಗೆ ಬಲ ತುಂಬುವ ನಿಟ್ಟಿನಲ್ಲಿ ದೊಡ್ಡ ನಿರ್ಧಾರವೊಂದನ್ನು ತೆಗೆದುಕೊಂಡಿದ್ದಾರೆ. ಜನವರಿ 29, 2026ರಂದು ವಿಧಾನಸೌಧದಲ್ಲಿ ನಡೆದ ಉನ್ನತ ಮಟ್ಟದ ಸಭೆಯಲ್ಲಿ ಕರ್ನಾಟಕದ ಎಲ್ಲಾ ಸರ್ಕಾರಿ ನೌಕರರು ಪ್ರತಿ ತಿಂಗಳ ಮೊದಲ ಶನಿವಾರ ಕಡ್ಡಾಯವಾಗಿ ಖಾದಿ ಉಡುಪು ಧರಿಸಬೇಕೆಂದು ಆದೇಶಿಸಲಾಗಿದೆ. ಈ ಹೊಸ ವಸ್ತ್ರ ಸಂಹಿತೆಯು ಕೇವಲ ಬಟ್ಟೆಯ ಬದಲಾವಣೆಯಲ್ಲ, ಇದು ಕೆಲವು ಕಟ್ಟುನಿಟ್ಟಾದ ನಿಯಮಗಳನ್ನು ಒಳಗೊಂಡಿದೆ. ಪ್ರತಿ ತಿಂಗಳ ಮೊದಲ ಶನಿವಾರ ಖಾದಿಯನ್ನು ಧರಿಸಬೇಕು ಹಾಗೂ ಈ ಯೋಜನೆಗೆ ಏಪ್ರಿಲ್ 21, 2026 ಅಥವಾ ಏಪ್ರಿಲ್ 24, 2026ರಂದು ಅಧಿಕೃತ ಚಾಲನೆ ದೊರೆಯಲಿದೆ. ಕೇವಲ ಸರ್ಕಾರಿ ಇಲಾಖೆಗಳಲ್ಲದೆ ಸರ್ಕಾರಿ ಸ್ವಾಮ್ಯದ ನಿಗಮ ಮಂಡಳಿಗಳು, ಪ್ರಾಧಿಕಾರಗಳು, ವಿಶ್ವವಿದ್ಯಾಲಯಗಳು ಮತ್ತು ಅನುದಾನಿತ ಸಂಸ್ಥೆಗಳಿಗೂ ಇದು ಅನ್ವಯಿಸುತ್ತದೆ. ಪುರುಷ ನೌಕರರು ಖಾದಿ ಪ್ಯಾಂಟ್, ಶರ್ಟ್ ಮತ್ತು ಓವರ್ಕೋಟ್ ಮತ್ತು ಮಹಿಳಾ ನೌಕರರು ಖಾದಿ ಸಿಲ್ಕ್ ಸೀರೆ ಅಥವಾ ಖಾದಿ ಚೂಡಿದಾರ್ ಧರಿಸಬೇಕು. ನೌಕರರ ಮೇಲಿನ ಆರ್ಥಿಕ ಹೊರೆಯನ್ನು ತಗ್ಗಿಸಲು ಮತ್ತು ಖಾದಿ ಮಂಡಳಿಯನ್ನು ಬಲಪಡಿಸಲು ವಿಶೇಷ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲಾ ನೌಕರರು ಕಡ್ಡಾಯವಾಗಿ ಸರ್ಕಾರಿ ಸ್ವಾಮ್ಯದ ಖಾದಿ ಗ್ರಾಮೋದ್ಯೋಗ ಮಳಿಗೆಗಳಲ್ಲೇ ಬಟ್ಟೆ ಖರೀದಿಸಬೇಕು. ಈಗಾಗಲೇ ಇರುವ ರಿಯಾಯಿತಿಗಳ ಜೊತೆಗೆ ಸರ್ಕಾರಿ ನೌಕರರಿಗಾಗಿ ಪ್ರತ್ಯೇಕವಾಗಿ ಹೆಚ್ಚುವರಿ 5% ರಿಯಾಯಿತಿ ನೀಡಲು ಖಾದಿ ಮಂಡಳಿಗೆ ಸೂಚಿಸಲಾಗಿದೆ. ಇದು ನೌಕರರಿಗೆ ಕೈಗೆಟುಕುವ ದರದಲ್ಲಿ ಗುಣಮಟ್ಟದ ಬಟ್ಟೆ ಸಿಗುವಂತೆ ಮಾಡುತ್ತದೆ. ಕರ್ನಾಟಕದಲ್ಲಿ ಖಾದಿ ನೂಲುವ ಮತ್ತು ನೇಯುವ ಕುಟುಂಬಗಳು ಮಾರುಕಟ್ಟೆಯ ಕೊರತೆಯಿಂದ ಕಷ್ಟದಲ್ಲಿದ್ದವು. ರಾಜ್ಯದ ಸುಮಾರು 5ರಿಂದ 6 ಲಕ್ಷ ಸರ್ಕಾರಿ ನೌಕರರು ಖಾದಿ ಖರೀದಿಸಿದಾಗ ಅದು ನೂರಾರು ಕೋಟಿ ರೂಪಾಯಿಗಳ ವಹಿವಾಟನ್ನು ಸೃಷ್ಟಿಸುತ್ತದೆ. ಇದು ನೇರವಾಗಿ ಗ್ರಾಮೀಣ ನೇಕಾರರ ಜೇಬಿಗೆ ಸೇರುತ್ತದೆ. ಖಾದಿ ಎಂಬುದು ಸ್ವಾತಂತ್ರ್ಯ ಹೋರಾಟದ ಸಾಕ್ಷಿ. ಸರ್ಕಾರಿ ಕಚೇರಿಗಳಲ್ಲಿ ಎಲ್ಲರೂ ಖಾದಿ ಧರಿಸಿದಾಗ ನೌಕರರಲ್ಲಿ ಐಕ್ಯತೆ ಮತ್ತು ದೇಶಪ್ರೇಮದ ಭಾವನೆ ಮೂಡುತ್ತದೆ. ಇದು ಸಾರ್ವಜನಿಕರಲ್ಲಿಯೂ ಖಾದಿ ಬಳಕೆಯ ಬಗ್ಗೆ ಪ್ರೇರಣೆ ನೀಡುತ್ತದೆ. ಖಾದಿ ನೈಸರ್ಗಿಕ ನಾರುಗಳಿಂದ ತಯಾರಿಸಲ್ಪಟ್ಟಿರುವುದರಿಂದ ಇದು ಚರ್ಮಸ್ನೇಹಿಯಾಗಿದೆ. ಭಾರತದ ಹವಾಮಾನಕ್ಕೆ, ವಿಶೇಷವಾಗಿ ಬೇಸಿಗೆಯಲ್ಲಿ ಖಾದಿ ಅತ್ಯಂತ ಆರಾಮದಾಯಕ ಉಡುಪಾಗಿದೆ. ಯಾವುದೇ ಹೊಸ ನಿಯಮ ಜಾರಿಗೆ ಬಂದಾಗ ಕೆಲವು ಆರಂಭಿಕ ಸವಾಲುಗಳಿರುತ್ತವೆ. ಖಾದಿ ಬಟ್ಟೆಗಳಿಗೆ ಇಸ್ತ್ರಿ ಮತ್ತು ನಿರ್ವಹಣೆ ಹೆಚ್ಚು ಬೇಕಾಗುತ್ತದೆ. ಏಕಕಾಲಕ್ಕೆ ಲಕ್ಷಾಂತರ ನೌಕರರು ಮಳಿಗೆಗಳಿಗೆ ಧಾವಿಸಿದಾಗ ಬೇಡಿಕೆಗೆ ತಕ್ಕ ಪೂರೈಕೆ ಮಾಡಲು ಖಾದಿ ಮಂಡಳಿ ಸಜ್ಜಾಗಬೇಕಿದೆ. ಸರ್ಕಾರವು ಈ ಸವಾಲುಗಳನ್ನು ಮನಗಂಡು ಏಪ್ರಿಲ್ ತಿಂಗಳಿನಿಂದ ಯೋಜನೆಯನ್ನು ಪೂರ್ಣ ಪ್ರಮಾಣದಲ್ಲಿ ಜಾರಿಗೆ ತರುತ್ತಿದೆ. ಇದು ನೌಕರರಿಗೆ ಸಿದ್ಧತೆ ಮಾಡಿಕೊಳ್ಳಲು ಸಾಕಷ್ಟು ಸಮಯ ನೀಡುತ್ತದೆ.
ಡಾಕ್ಟರ್ ಶಾಲಿನಿ ರಜನೀಶ್ ಅವರ ಈ ನಿರ್ಧಾರವು ಕರ್ನಾಟಕದ ಆಡಳಿತದಲ್ಲಿ ಹೊಸ ಸಂಚಲನ ಮೂಡಿಸಿದೆ. ಖಾದಿಯನ್ನು ಕೇವಲ ರಜಾ ದಿನದ ಉಡುಗೆ ಅಥವಾ ರಾಜಕೀಯ ಉಡುಗೆ ಎಂಬ ಹಣೆಪಟ್ಟಿಯಿಂದ ಹೊರತಂದು ಅದನ್ನು ಜನಸಾಮಾನ್ಯರ ಮತ್ತು ನೌಕರರ ಉಡುಗೆಯಾಗಿ ಪರಿವರ್ತಿಸುತ್ತಿರುವುದು ಶ್ಲಾಘನೀಯ. ಏಪ್ರಿಲ್ನಿಂದ ಕರ್ನಾಟಕದ ಸರ್ಕಾರಿ ಕಚೇರಿಗಳು ಖಾದಿಯ ಕಳೆಯನ್ನು ಪಡೆದುಕೊಳ್ಳಲಿವೆ. ಇನ್ನು ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ News Kadaba ಯೂಟ್ಯೂಬ್ ಚಾನೆಲ್ ಅನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿ.